ಇಮ್ಯಾಜಿನ್ ಈ ಶೇರಲ್ಲಿ 10,000 ರೂಪಾಯಿ ಅಷ್ಟು ಅಮೌಂಟನ್ನು ನೀವು 2019ರಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ. ಇವತ್ತಿನ ಮಟ್ಟಿಗೆ ಆ ಇನ್ವೆಸ್ಟ್ಮೆಂಟ್ನ ವ್ಯಾಲ್ಯೂ ಮೋರ್ ದ್ಯಾನ್ 3,40,000 ಮೇಲೆ ಹೋಗ್ತಾ ಇತ್ತು. ವೆಲ್, ಇಲ್ಲಿ ಹುಟ್ಟತಕ್ಕಂಥ ಆಬ್ವಿಯಸ್ ಪ್ರಶ್ನೆ, ಇಷ್ಟು ಗ್ರೋತನ್ನು ಕಂಡಿರ್ತಕ್ಕಂತಹ ಒಂದು ಬಿಸ್ನೆಸ್ ಅಂತ ಅಂದರೆ ಆಬ್ವಿಯಸ್ಲಿ ಇದರಿಂದ ಏನೋ ಒಂದು ರೀಸನ್ಸ್ಗಳಿರಬೇಕು. ಅಟ್ the same time ರೀಸನ್ಸ್ಗಳು ಇಲ್ಲದೇನೂ ಕೂಡ ಇರ್ಬೋದು. ಇವತ್ತಿನ ವಿಡಿಯೋ ಮೂಲಕ ಇದನ್ನೇ ನಾವು ಭೇದಿಸೋಕೆ ಹೋಗ್ತಾ ಇರ್ತಕ್ಕಂಥದ್ದು. suzlon energy ಸ್ಟಾಕಿನ ಹಿಂದೆ ಇರತಕ್ಕಂತಹ ಲಾಜಿಕ್ಸ್ಗಳಿರ್ಬೋದು, ಫಂಡಮೆಂಟಲ್ಸ್ಗಳಿರ್ಬೋದು, ಹಾಗೆ ಬಿಸ್ನೆಸ್ ಡೀಟೇಲ್ಸ್ಗಳನ್ನು ಸಿಂಪಲ್ ವರ್ಡ್ಸ್ ಅಲ್ಲಿ ನಿಮ್ವರೆಗೂ ತಲುಪಿಸ್ತಕ್ಕಂಥ ಒಂದು ಪ್ರಯತ್ನ. ಅಗೇನ್ ಇದೊಂದೇ ಕಂಪನಿಗೆ ಲಿಮಿಟೆಡ್ ಆಗಿರಲ್ಲ, ನಿಮಗೆ ಗೊತ್ತಿದೆ. ಪ್ರತಿಯೊಂದು ಮಾಹಿತಿನೂ ಕೂಡ ಯಾವುದೇ ಒಂದು ಬಿಸ್ನೆಸ್ಗೆ ನೀವು ಲಿಂಕ್ ಮಾಡ್ಬೋದು. ಇವತ್ತಿನ ಮಟ್ಟಿಗೆ ಒಂದೊಂದು ಬಿಸ್ನೆಸ್ ಒಂದೊಂದಕ್ಕೆ ಡಿಫ್ರೆಂಟ್ ಆಗಿರುತ್ತೆ. ಇದರಲ್ಲಿರ್ತಕ್ಕಂಥ ಮೇನ್ ಮೇನ್ ಪ್ಯಾರಾಮೀಟರ್ಸ್ಗಳನ್ನು ಸಿಂಪಲ್ ವರ್ಡ್ಸಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬಟ್ ನನ್ನ ಒಂದೇ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಈ ವಿಡಿಯೋ ಕಂಪ್ಲೀಟ್ ಆಗಿ ನಿಮ್ಗೆ ಅರ್ಥ ಆಗಬೇಕು ಅಂದರೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಫಸ್ಟ್ ಆಫ್ ಆಲ್, ಯಾವುದೇ ಬಿಸ್ನೆಸ್ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಆ ಇಂಡಸ್ಟ್ರಿ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು. ನಾನು ಎಲ್ಲ ಕಡೆಗೂ ಹೇಳ್ತಾ ಇರ್ತೀನಿ, ಇಂಡಸ್ಟ್ರಿ ಬೆಳಿಬೋದಾದಂತಹ ಒಂದು ಪೊಟೆನ್ಷಿಯಲ್ ಇದೆ, ಇಂಡಸ್ಟ್ರಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಅರ್ಥ ಆದರೆ ಆಬ್ವಿಯಸ್ಲಿ ಕಂಪನಿಯ ಬಿಸ್ನೆಸ್ನ ಅರ್ಥ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ಆ್ಯಂಡ್ ಇಂಡಸ್ಟ್ರಿ ಬೆಳೆಯುತ್ತೆ ಅಂತಂದರೆ ಕಂಪನಿ ಬೆಳೀತಕ್ಕಂಥ ಪಾಸಿಬಿಲಿಟಿ ಕೂಡ ಇರುತ್ತೆ. ಸೊ ಸುಜ್ಲಾನ್ ಇವತ್ತಿನ ಮಟ್ಟಿಗೆ ವರ್ಕ್ ಮಾಡ್ತಾ ಇರ್ತಕ್ಕಂಥ ಇಂಡಸ್ಟ್ರಿ ಬಂದು ರಿನ್ಯೂವಬಲ್ ಎನರ್ಜಿ ಅಂತ ಹೇಳ್ತೀವಿ. ಸೊ ನೇಚರಿಂದ ನ್ಯಾಚುರಲ್ ಆಗಿ ಬರ್ತಕ್ಕಂತಹ ಎನರ್ಜಿಯಲ್ಲಿ ಬರ್ತಕ್ಕಂಥ ವಿಂಡ್ ಎನರ್ಜಿ ಏನಿದೆಯೋ ಅಲ್ಲಿಂದ ಇವರ ಬಿಸ್ನೆಸ್ ಇವತ್ತಿನ ಮಟ್ಟಿಗೆ ಮೇನ್ ಆಗಿ ಬರ್ತಾ ಇರ್ತಕ್ಕಂಥದ್ದು. ಸಖತ್ ವಾಲಟಿಲಿಟಿ ಹಾಗೆ ತುಂಬ ಏರುಪೇರನ್ನ ಕಂಡಿರ್ತಕ್ಕಂಥ ಬಿಸ್ನೆಸ್ ಇದು. ಆಮೇಲೆ ನಾನು ಮಾತಾಡ್ತೀನಿ. ಬಟ್ ಇಂಡಸ್ಟ್ರಿ ವೈಸ್ ನಾವು ನೋಡ್ತೀವಿ ಅಂತಂದ್ರೆ ರಿನ್ಯೂವಬಲ್ ಎನರ್ಜಿ, ಅದರಲ್ಲಿ ವಿಂಡ್ ಎನರ್ಜಿಗೆ ಸಂಬಂಧಪಟ್ಟ ಹಾಗೆ ಕಂಪನಿ ಕೆಲಸ ಮಾಡ್ತಾ ಇದೆ. First of all, renewable energy ಪ್ರಕಾರ ನೋಡ್ತೀವಿ ಅಂತಂದ್ರೆ ಮೋರ್ ದ್ಯಾನ್ 121 ಗಿಗಾವ್ಯಾಟ್ ಕೆಪಾಸಿಟಿನ ಇನ್ಸ್ಟಾಲ್ ಮಾಡಿರ್ತಾರೆ ಬೈ 2022. ಇದರಲ್ಲಿ 35%ನಷ್ಟು ಎಂಟೈರ್ ರಿನ್ಯೂವಬಲ್ ಎನರ್ಜಿ ಮಾರ್ಕೆಟಲ್ಲಿ 35%ನಷ್ಟು ಮಾರ್ಕೆಟ್ ಶೇರನ್ನು ವಿಂಡ್ ಎನರ್ಜಿ ಹೊಂದಿರುತ್ತೆ. ಸಿಗ್ನಿಫಿಕೆಂಟ್ share ಅಂತ ಹೇಳ್ಬೋದು. ಸೋಲಾರ್ ಎನರ್ಜಿಯಿಂದನೂ ಜನರೇಟ್ ಮಾಡ್ತಾರೆ, ವಾಟರಿಂದನೂ ಜನರೇಟ್ ಮಾಡ್ತಾರೆ. ಸಿಂಪಲ್ ಆಗಿ ಕೋಲನ್ನು ಬರ್ನ್ ಮಾಡ್ದೇನೆ, ಕಲ್ಲಿದ್ದಲನ್ನು ಬರ್ನ್ ಮಾಡ್ದೇನೆ ಬರ್ತಕ್ಕಂಥ ಎನರ್ಜಿನ ರಿನ್ಯೂವಬಲ್ ಎನರ್ಜಿ ಅಂತ ನಾವು ಹೇಳ್ಬೋದು. ಅಂಡ್ ಸ್ಪೆಸಿಫಿಕಲಿ ವಿಂಡ್ ಎನರ್ಜಿಗೆ ಸಂಬಂಧಪಟ್ಟ ಹಾಗೇನೆ ಬೈ 2030 ಬರ್ತಕ್ಕಂತಹ ವರ್ಷಗಳಲ್ಲಿ 140 ಗಿಗಾವ್ಯಾಟ್ ಕೆಪಾಸಿಟಿಗೆ ಇದನ್ನು ತಲುಪಿಸಬೇಕು ಅಂತಕ್ಕಂತಹ ಒಂದು ಉದ್ದೇಶ ಇದೆ. ಸೊ Growth ಪೊಟೆನ್ಷಿಯಲ್ ಏನಿದೆಯೋ, ಒಂದು ಕಡೆಯಿಂದ ಗೌರ್ಮೆಂಟ್ ಸಪೋರ್ಟ್ ಸಿಗುತ್ತೆ ಇದಕ್ಕೆ, ಇನ್ನೊಂದು ಕಡೆಯಿಂದ ನ್ಯಾಚುರಲ್ ಆಗಿ ಜನರೇಟ್ ಮಾಡ್ತಕ್ಕಂಥ ಪವರ್ ಬಗ್ಗೆ ಜಾಸ್ತಿ ಫೋಕಸ್ ಅನ್ನ ಮೋಸ್ಟ್ ಆಫ್ the ಗೌರ್ಮೆಂಟ್ಸ್ಗಳು ಮಾಡ್ತಾ ಇದೆ. ಭಾರತನೂ ಕೂಡ ಇದರಲ್ಲಿ ಆಲ್ರೆಡಿ ಒಂದು ಹೆಜ್ಜೆ ಮುಂದೆ ಇದೆ ಅಂತ ಹೇಳ್ಬೋದು. ಇಡೀ ಪ್ರಪಂಚದಲ್ಲೇನೆ ನಾಲ್ಕನೇ ಅತಿ ದೊಡ್ಡ ದೇಶ ನಮ್ದು in terms of wind energy production. So no doubt industry ಪ್ರಕಾರ ವಿಂಡ್ ಎನರ್ಜಿನೇ ಇರ್ಬೋದು, ರಿನ್ಯೂವಬಲ್ ಎನರ್ಜಿನೇ ಇರ್ಬೋದು, ಬರ್ತಕ್ಕಂಥ ವರ್ಷಗಳಲ್ಲಿ 2030, 2040, ಇನ್ಫ್ಯಾಕ್ಟ್ 2070ಗೆ ಝೀರೋ ಕಾರ್ಬನ್ ಒಂದು ಟಾರ್ಗೆಟ್ ಅನ್ನು ಕೂಡ ಗೌರ್ಮೆಂಟ್ ಹೊಂದಿರುತ್ತೆ. ಸೊ ಈ ವಿಚಾರದಲ್ಲಿ ಇಂಡಸ್ಟ್ರಿ ಆಸ್ ಅನ್ ಇಂಡಸ್ಟ್ರಿ ನೋಡ್ತೀವಿ ಅಂತಂದ್ರೆ ಬೆಳವಣಿಗೆಯ ಪೊಟೆನ್ಷಿಯಲ್ ಡೆಫಿನೆಟ್ಲಿ ಜಾಸ್ತಿ ಈ ಒಂದು ವಿಚಾರದಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಅಂಡ್ ವೆರಿ ಇಂಟ್ರೆಸ್ಟಿಂಗ್ಲಿ ವಿಂಡ್ ಎನರ್ಜಿಗೆ ಸಂಬಂಧಪಟ್ಟ ಹಾಗೆ ಇಡೀ ಭಾರತದಲ್ಲಿ 37%ನಷ್ಟು ಮಾರ್ಕೆಟ್ share. ಈಗ 10 ಪ್ರಾಡಕ್ಟ್ ಹೋಗ್ತಾ ಇದೆ ಅಂತಂದ್ರೆ 3.7 ಪ್ರಾಡಕ್ಟ್ಸ್ಗಳು, ರಫ್ಲಿ 4 ಪ್ರಾಡಕ್ಟ್ಸ್ಗಳು ಇವ್ರದೇ ಸೆಲ್ ಆಗ್ತಾ ಇದೆ ಈ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ. ಇನ್ನು ಕಂಪನಿಯ ಬಿಸ್ನೆಸ್ ಮಾಡೆಲ್ ಬಗ್ಗೆ ಇವಾಗ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ವಿಂಡ್ ಟರ್ಬೈನ್ ಜನರೇಟರ್ಸ್ಗಳು ಅಂತ ಹೇಳ್ತಾರೆ. ಅದರಲ್ಲಿ ಬರ್ತಕ್ಕಂಥ ಮೇನ್ ಪ್ರಾಡಕ್ಟ್ ಈ ಕಾಂಪೋನೆಂಟ್ಸ್ಗಳು ಹಾಗೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸೆಸರಿ ಕಾಂಪೋನೆಂಟ್ಸ್ಗಳ ಸಂಬಂಧಪಟ್ಟ ಹಾಗೆ ಕಂಪನಿ ಬಿಸ್ನೆಸ್ ಮಾಡ್ತಾ ಇರೋದು. ಒಂದು EPC ಅಂತ ಹೇಳ್ತಾರೆ, basically engineering, procurement, commissioning. In simple words, ಪ್ರತಿಯೊಂದು ಡಾಕ್ಯುಮೆಂಟೇಶನ್ ಇಂದ ಹಿಡಿದು ಇನ್ಸ್ಟಾಲೇಷನ್ ವರ್ಗು A to Z ಕೆಲಸವನ್ನು ಕೂಡ ಕಂಪನಿ ಮಾಡ್ತಾ ಇದೆ. ಅಂಡ್ ಪ್ರಾಡಕ್ಟ್ ಸಂಬಂಧಪಟ್ಟ ಹಾಗೇನೂ ಕೂಡ ಕಂಪನಿ ಕೆಲಸ ಮಾಡ್ತಾ ಇದೆ. ರೆವಿನ್ಯೂ ಪ್ರಕಾರ ನೋಡ್ತೀವಿ ಅಂದ್ರೆ ವಿಂಡ್ ಟರ್ಬೈನ್ ಜನರೇಟರ್ ಸೇಲ್ಸ್ ಇಂದ ಹಾಗೆ ಇದರ ಸಂಬಂಧಪಟ್ಟ ಹಾಗೆ ಅಸೋಸಿಯೇಟೆಡ್ ಕಾಂಪೋನೆಂಟ್ಸ್ ಗಳಿಂದ ರಫ್ಲಿ ಕಂಪನಿ 70% ನಷ್ಟು ರೆವಿನ್ಯೂ ಗಳಿಸ್ತಾ ಇದೆ ಇವತ್ತಿನ ಮಟ್ಟಿಗೆ. 20% ನಷ್ಟು ರೆವಿನ್ಯೂ ಇವರಿಗೆ O&M. So basically ಅದನ್ನ ಮೇಂಟೈನ್ ಕೂಡ ಮಾಡಬೇಕು ಒಂದ್ಸಲ ಇನ್ಸ್ಟಾಲ್ ಮಾಡಿದ ಮೇಲೆ. ಆ O&M ಇಂದ ಅಥವಾ ಆಪರೇಷನ್ ಅಂಡ್ ಮೇಂಟೆನೆನ್ಸ್ ಇಂದ ಇವತ್ತಿನ ಮಟ್ಟಿಗೆ 20% ರೆವಿನ್ಯೂ. ಇನ್ನು ಪ್ರಾಜೆಕ್ಟ್ ಡೆವಲಪ್ಮೆಂಟ್ EPC ಗೆ ಸಂಬಂಧಪಟ್ಟ ಹಾಗೆ basically project development initial stage ಅಲ್ಲಿ ಇದ್ದಾಗ ಡಾಕ್ಯುಮೆಂಟೇಶನ್ ಈ ವಿಚಾರವಾಗಿ ನೋಡ್ತೀವಿ ಅಂತಂದ್ರೆ 10% ನಷ್ಟು ಬಿಸ್ನೆಸ್ ನ ಕಂಪನಿ ಗಳಿಸ್ತಾ ಇದೆ ಈ ಸ್ಟ್ರೀಮ್ ಇಂದ. ಅಂಡ್ ಮೋರ್ ದನ್ 90% ನಷ್ಟು ಇವ್ರಿಗೆ ಬರ್ತಾ ಇರ್ತಕ್ಕಂಥ ಬಿಸ್ನೆಸ್ ಏನಿದೆಯೋ ಭಾರತದಿಂದನೇ ಇವತ್ತಿನ ಮಟ್ಟಿಗೆ ಬರ್ತಾ ಇದೆ. ಸೊ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ರೆ ಕಂಪನಿಯ ಓವರ್ ಆಲ್ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ, ಸ್ಟಾಕಿನ ಬೆಲೆಯ ಪ್ರಕಾರ ಯಾವ ರೀತಿ ಬೆಳೆದಿದೆ ಅನ್ನೋದನ್ನ ಒಂದ್ಸತಿ ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಕಳೆದ ಒಂದು ವರ್ಷದಲ್ಲಿ ಅರೌಂಡ್ 237.6% ನಷ್ಟು ಬೆಳವಣಿಗೆ ಅಥವಾ ಹೂಡಿಕೆಯನ್ನ ಹೂಡಿಕೆದಾರರಿಗೆ ತಂದುಕೊಟ್ಟಿರುತ್ತೆ. ಅಂಡ್ ಕಳೆದ 5 ವರ್ಷದಲ್ಲಿ 2537, ಆಲ್ಮೋಸ್ಟ್ 25 ಟೈಮ್ಸ್ನಷ್ಟು Growth. ಇನ್ಫ್ಯಾಕ್ಟ್ 2019 ಸಂದರ್ಭದಲ್ಲಿ 2-3 ರೂಪಾಯಿ ನಡೀತಾ ಇದ್ದಂತಹ ಶೇರ್ನ ಬೆಲೆ ಇವತ್ತಿನ ಮಟ್ಟಿಗೆ 80 ರೂಪಾಯಿಗೆ ರೀಚ್ ಆಗಿದೆ. ಅಂಡ್ ವೆರಿ ಇಂಟ್ರೆಸ್ಟಿಂಗ್ಲಿ 10 ವರ್ಷದ ಚಾರ್ಟ್ ಅನ್ನ ನೀವು ನೋಡ್ತೀರಾ, ಲಾಂಗ್ ಟರ್ಮ್ ಅಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನ ನೋಡ್ತೀರಾ ಅಂತಂದ್ರೆ 300ರ ಮೇಲೆ ಟ್ರೇಡ್ ಆಗ್ತಾ ಇದ್ದಂತಹ share ಇದು ಒಂದು ಕಾಲಕ್ಕೆ 2007ರ ಸಂದರ್ಭದಲ್ಲಿ. ಬಟ್ ಆಟೋಮೆಟಿಕಲಿ ಇವರ ಷೇರು 2 ರೂಪಾಯಿಗೆ ಬಂದು ತಲುಪುತ್ತೆ. ಅಂದ್ರೆ ಆಲ್ಮೋಸ್ಟ್ ಬ್ಯಾಂಕ್ರಪ್ಸಿ ಸಿಚುವೇಶನ್ಗೆ ಹೋದಂತಹ ಕಂಪನಿ, because ಒಂದು ಡೆಟ್ ಸಿಚುವೇಶನ್, ಅವತ್ತಿನ ಮಟ್ಟಿಗೆ ಇದ್ದಂತಹ ಸಾಲಗಳಿರ್ಬೋದು, ಹಾಗೆ ಇವರ ಬಿಸ್ನೆಸ್ಗೆ ತುಂಬ ಇಂಪ್ಯಾಕ್ಟ್ ಆಗ್ತಾ ಇತ್ತು. ವಿಂಡ್ ಎನರ್ಜಿಗೆ ಸಂಬಂಧಪಟ್ಟ ಹಾಗೆ ಕೆಲಸ ಮಾಡೋದಿರ್ಬೋದು, at the same time effective ಆಗಿ ಆಪರೇಷನಲ್ ಎಫಿಷಿಯನ್ಸಿನ ಇನ್ಕ್ರೀಸ್ ಮಾಡಿಕೊಂಡು ಇವರ ಡೆಟ್ ಲೆವೆಲ್ಸ್ಗಳನ್ನು ಅಥವಾ ಸಾಲವನ್ನು ಇನ್ಫ್ಯಾಕ್ಟ್ ಝೀರೋವರೆಗೂ ತಂದು ತಲುಪಿಸಿದ್ದಾರೆ ಕಂಪನಿ ವೆರಿ ರೀಸೆಂಟ್ ಆಗಿ. ಇದೇ ಕಾರಣದಿಂದ ಕಂಪನಿಯಲ್ಲಿ ಇವತ್ತಿನ ಮಟ್ಟಿಗೆ ಈ ರೀತಿಯಂಥ ಒಂದು ಬದಲಾವಣೆಗಳು ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಬಟ್ ಇಲ್ಲಿಗೇನೆ ನಾವು ಕನ್ಕ್ಲೂಡ್ ಮಾಡೋಕ್ಕಾಗಲ್ಲ. ಕಂಪನಿಲಿರ್ತಕ್ಕಂತಹ ಮೇನ್ ಕೀ ಪಾಯಿಂಟ್ಸ್ಗಳೇನಿದೆ in terms of the business risk ಇರ್ಬೋದು, ಇದೆಲ್ಲ ನಾನು ಮಾತಾಡ್ತಾ ಹೋಗ್ತೀನಿ. ಇದರಲ್ಲಿ ನೆಕ್ಸ್ಟ್ ಬರ್ತಕ್ಕಂತಹ ಸೆಕ್ಷನ್ ಬಂದು share holding pattern, very very important. ಯಾವುದೇ ಒಂದು ಕಂಪನಿಯನ್ನ ಈಗ ನಮ್ಮ ನಿಮ್ಮತ್ತ ಕಾಮನ್ share ಇನ್ವೆಸ್ಟರ್ಸ್ಗಳು ಒಂದು ಕಡೆಗೆ ಇರ್ತಾರೆ, ರಿಟೇಲ್ ಇನ್ವೆಸ್ಟರ್ಸ್ಗಳು ಅಂತ ಹೇಳ್ಬೋದು. ಇನ್ನೊಂದು ಕಡೆಯಿಂದ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗಳು ಅಂತ ಹೇಳ್ತಾರೆ. ಫಾರಿನ್ ಇಂದ ಇನ್ವೆಸ್ಟ್ ಮಾಡ್ತಾ ಇರ್ಬೋದು ಅಥವಾ ಇಂಡಿಯಾದಿಂದ ಇನ್ವೆಸ್ಟ್ ಮಾಡ್ತಾ ಇರ್ಬೋದು. ದೊಡ್ಡ ದೊಡ್ಡ ಕಂಪನೀಸ್ಗಳೇನಿದೆಯೋ ಅಥವಾ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ಗಳು ಇನ್ವೆಸ್ಟ್ ಮಾಡುತ್ತೆ ಈ ರೀತಿಯಾದಂತಹ ಶೇರ್ಗಳಲ್ಲಿ. And very very important, promoter share holding ಅಂತ ಬರುತ್ತೆ. ಅಂದರೆ ಇನ್ ಸಿಂಪಲ್ ವರ್ಡ್ಸ್, ಕಂಪನಿಯ ಮ್ಯಾನೇಜ್ಮೆಂಟು, ಮೇನ್ ಕೀ ಪರ್ಸನ್ಸ್ಗಳೇನಿದಾರೋ ಆ್ಯಕ್ಚುಯಲ್ ಆಗಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಇನ್ವೆಸ್ಟ್ ಮಾಡಿರ್ತಾರೆ. ಇನಿಷಿಯಲ್ ಲೆವೆಲಲ್ಲಿ ಕಂಪನಿ ಅವರೇ ಸ್ಟಾರ್ಟ್ ಮಾಡಿರ್ತಾರೆ, ಅವರೆಷ್ಟು ಹೋಲ್ಡ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಒಂದು ಐಡಿಯಾ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ಮಟ್ಟಿಗೆ ಅರೌಂಡ್ 13.3%ನಷ್ಟು ಮಾತ್ರ ಪ್ರಮೋಟರ್ಸ್ಗಳು ಇವತ್ತಿನ ಮಟ್ಟಿಗೆ ಈ ಕಂಪನಿಯಲ್ಲಿ ಶೇರ್ನ ಇಟ್ಕೊಂಡಿದ್ದಾರೆ. ಅಂದರೆ ಆಲ್ಮೋಸ್ಟ್ 87%ನಷ್ಟು ಶೇರ್ಗಳನ್ನು ಇವರು ಆಲ್ರೆಡಿ ಮಾರಿರ್ತಾರೆ. ಯಾರು ತೊಗೊಂಡಿದ್ದಾರೆ ಅಥವಾ ಯಾರು ಇನ್ವೆಸ್ಟ್ ಮಾಡಿದ್ದಾರೆ ನೀವು ಗಮನಿಸ್ತಾ ಇರ್ಬೋದು. 30.7%ನಷ್ಟು FII DISಗಳು, ಅರೌಂಡ್ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ಗಳು 9.2%, ಫಾರಿನ್ ಇನ್ಸ್ಟಿಟ್ಯೂಷನ್ಸ್ಗಳು ಅರೌಂಡ್ 21.5%ನಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಈ ಕಂಪನಿಲಿ. ನಮ್ಮ ನಿಮ್ಮಂಥ ಕಾಮನ್ ಇನ್ವೆಸ್ಟರ್ಸ್ಗಳೇ 55%ನಷ್ಟು ಇನ್ವೆಸ್ಟ್ ಮಾಡಿರ್ತಾರೆ. ನಮ್ಮ ನಿಮ್ಮಂಥ ಕಾಮನ್ ಇನ್ವೆಸ್ಟರ್ಸ್ಗಳು, ರಿಟೇಲ್ ಇನ್ವೆಸ್ಟರ್ಸ್ಗಳ ಆಸಕ್ತಿ ಈ ಸ್ಟಾಕಲ್ಲಿ ಜಾಸ್ತಿ ಆಗಿದೆ ಅಂತ ಅರ್ಥ. ಯಾವಾಗ ರಿಟೇಲ್ ಇನ್ವೆಸ್ಟರ್ಸ್ಗಳು ಜಾಸ್ತಿ ಹೋಲ್ಡಿಂಗ್ ಇಟ್ಕೊಂಡಿರ್ತಾರೋ ಅಥವಾ ರಿಟೇಲ್ ಇನ್ವೆಸ್ಟರ್ಸ್ಗಳ ಶೇರ್ ಹೋಲ್ಡಿಂಗ್ ಇನ್ಕ್ರೀಸ್ ಆಗುತ್ತೋ, which is actually negative sign ಅಂತ ಹೇಳ್ತಾರೆ. Because C, ನಾವುಗಳು ಡಿಸಿಷನ್ಸ್ ತಗೊಳ್ಳೋದು ಯಾವ್ದ್ರ ಬೇಸಿಸಲ್ಲಿ? ಎಲ್ಲೋ ನ್ಯೂಸ್ ನೋಡಿರ್ತೀವಿ, ಇಲ್ಲ ಯಾರೊಬ್ಬರು ಟಿಪ್ಸ್ ಕೊಟ್ಟಿರ್ತಾರೆ, ಅದ್ರ ಬೇಸಿಸಲ್ಲಿ ಸುಮಾರು ಜನಗಳು ಇನ್ವೆಸ್ಟ್ ಮಾಡ್ತಾರೆ. ಆ್ಯಂಡ್ ಸಡನ್ಲಿ ಈ ರೀತಿ 200-300%ನಷ್ಟು ಬೆಳವಣಿಗೆ ಕಂಡಿದೆ ಅಂತಂದರೆ ಏನು ಲಾಜಿಕ್, ಏನಾಗ್ತಿದೆ ಅನ್ನೋದನ್ನು ಯೋಚನೆ ಮಾಡ್ದೇ ಡೈರೆಕ್ಟಾಗಿ ನಾವು ಇನ್ವೆಸ್ಟ್ ಮಾಡೋಕೆ ಹೋಗ್ತೀವಿ. And most of the retail ಇನ್ವೆಸ್ಟರ್ಗಳು ಇದೇ ರೀತಿ ಡಿಸಿಷನ್ಸ್ಗಳನ್ನ ತಗೊಳ್ಳೋದ್ರಿಂದ ವಾಲಟಿಲಿಟಿ ಅಥವಾ ಏರುಪೇರಿನ ಗತಿಗಳೇನಿದೆಯೋ ಈ ಬಿಸ್ನೆಸ್ಸಲ್ಲಿ ಡೆಫಿನೆಟ್ಲಿ ಜಾಸ್ತಿನೇ ಇರುತ್ತೆ. ಆಸ್ ಅ ಬಿಸ್ನೆಸ್ ಪೊಟೆನ್ಷಿಯಲ್ ಇದೆಯಾ? ಎಸ್, ಇರ್ಬೋದು. ಬಟ್ ರಿಸ್ಕ್ ವೈಸ್ ನಾವು ನೋಡ್ತೀವಿ ಅಂತಂದರೆ, ನೀವು ವಿಂಡ್ ಎನರ್ಜಿಲಿ ಇನ್ವೆಸ್ಟ್ ಮಾಡಬೇಕು, ಈ ಕಂಪ್ನಿಲಿ ಇನ್ವೆಸ್ಟ್ ಮಾಡಬೇಕು ಅಂತ ನೋಡ್ತಿದ್ದೀರಾ ಅಂತಂದರೆ, ರಿಟೇಲ್ ಇನ್ವೆಸ್ಟರ್ ಪರ್ಸ್ಪೆಕ್ಟಿವಲ್ಲಿ ರಿಸ್ಕ್ ಡೆಫಿನೆಟ್ಲಿ ಈ ಕಂಪನಿಲಿ ಜಾಸ್ತಿ ಇದೆ. ಇದರಲ್ಲಿ ಇನ್ನೂ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳಿದೆ, ನಾನು ಮಾತಾಡ್ತಾ ಹೋಗ್ತೀನಿ. But entire share holding pattern ಪ್ರಕಾರ ಡೀಸೆಂಟ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟ್ಮೆಂಟ್ಸ್ಗಳು ಇದೆ, but majority of the investments retailers ಕಡೆಯಿಂದನೇ ಬರ್ತಕ್ಕಂಥದ್ದು ಮೇಜರ್ ರಿಸ್ಕ್ ಅನ್ನ ಇಲ್ಲಿ ತಂದುಕೊಡುತ್ತೆ. ಅಂಡ್ ಇವಾಗ ಕ್ವಿಕ್ ಆಗಿ ಇವರ ಕಂಪನಿಯಲ್ಲಿರ್ತಕ್ಕಂತಹ ಫಿನಾನ್ಷಿಯಲ್ ಮೆಟ್ರಿಕ್ಸ್ಗಳು ಅಥವಾ ಫೈನಾನ್ಷಿಯಲ್ ರೇಷಿಯೋಸ್ಗಳ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಕಂಪ್ಲೀಟ್ ಗಮನ ನನ್ನ ಕಡೆ ಬೇಕಾಗುತ್ತೆ. ನೀವು ಗಮನಿಸ್ತಾ ಇರ್ಬೋದು, ಮೊದಲನೇ ಇಂಪಾರ್ಟೆಂಟ್ ಪಾಯಿಂಟ್ ಇಲ್ಲಿ PE ratio ಅಂತ ಹೇಳ್ತೀವಿ ನಾವು. ಇನ್ ಸಿಂಪಲ್ ವರ್ಡ್ಸ್, ಈಗ 100 ರೂಪಾಯಿ ನೀವು ಕೊಡ್ತಿದ್ದೀರಾ, 50 ರೂಪಾಯಿ ಕಂಪನಿ ಗಳಿಸ್ತಾ ಇದೆ, ಎರಡಾಗುತ್ತೆ PE ratio. ಅರ್ನಿಂಗ್ಸ್ಗಳು ಜಾಸ್ತಿ ಇರಬೇಕು ಯಾವುದೇ ಒಂದು ಸಂದರ್ಭದಲ್ಲೂ, ಕರೆಕ್ಟ್ ಅಲ್ವಾ? ಸೊ ಈ ಕೇಸಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಫಿನಾನ್ಷಿಯಲ್ ಇಯರ್ ರೀಸೆಂಟ್ ಆಗಿ ನೋಡ್ತೀವಿ ಅಂತಂದರೆ 169.44 PE ratio ಈ ಕಂಪನಿದಿರುತ್ತೆ. ವೆರಿನ್ ಸೆಕ್ಟರ್ಗೆ ನಾವು ಕಂಪೇರ್ ಮಾಡಿದ್ರೆ ಆವರೇಜ್ ಆಗಿ 52 ಇರುತ್ತೆ. ನೀವು ಕೊಡ್ತಾ ಇರ್ತಕ್ಕಂತಹ ಬೆಲೆ ಏನಿದೆ ಇವಾಗಿನ ಮಟ್ಟಿಗೆ ಅದು ಜಾಸ್ತಿ ಇದೆ. ಆಲ್ಮೋಸ್ಟ್ ಇಂಡಸ್ಟ್ರಿಗೆ ಕಂಪೇರ್ ಮಾಡಿದ್ರೆ ಮೋರ್ ದ್ಯಾನ್ 3 ಟೈಮ್ಸ್ನಷ್ಟು ಬೆಲೆಯನ್ನು ನೀವು ಕೊಡ್ತಿದ್ದೀರಾ ಅನ್ನೋದನ್ನು ಇದು ಇಂಡಿಕೇಟ್ ಮಾಡುತ್ತೆ. ಪಾಯಿಂಟ್ 1 ಕರೆಕ್ಟ್, ನೀವು ಕೊಡ್ತಿದ್ದೀರಾ, ಕೊಡೋದು ತಪ್ಪು ಅಂತಲ್ಲ. ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ ಅನ್ನೋದು ಅರ್ಥ ಆಯಿತು ನಮಗೆ. ರಿಟರ್ನ್ ಎಕ್ಸ್ಪೆಕ್ಟೇಷನ್ಸ್ಗಳು, ಅರ್ನಿಂಗ್ ಎಕ್ಸ್ಪೆಕ್ಟೇಷನ್ಸ್ಗಳು ಈ ಕಂಪನಿ ಮೇಲೆ ಜಾಸ್ತಿ ಇದೆ ಅನ್ನೋದು ಅರ್ಥ ಆಗುತ್ತೆ ಈ ವಿಚಾರವಾಗಿ. ಬಟ್ ಕಂಪನಿ ಅದೇ ರೀತಿ ಅರ್ನಿಂಗ್ಸ್ಗಳು ಇಟ್ಕೊಂಡಿದೆಯಾ? ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಈ ವಿಚಾರದಲ್ಲಿ. ನೀವು ಗಮನಿಸ್ತಾ ಇರ್ಬೋದು, ತುಂಬ ಕೀ ಪಾಯಿಂಟ್ ಇದು. ಅರ್ನಿಂಗ್ಸನ್ನು ನೋಡಿ ನೀವು ಯಾವುದೇ ಒಂದು ಸಂದರ್ಭದಲ್ಲಿ ಸಿಂಪಲ್ ಲಾಜಿಕ್ ಆಗಿ ನೀವು ಕ್ವಶನ್ ಕೇಳ್ತೀರಾ ಅಂತ ಅಂದರೆ, ಈಗ ಒಂದು ಕಂಪನಿ ದುಡಿತಾ ಇದೆ ಅಪ್ಪ, ಈಗ ನಂದೇ XYZ company ಇದೆ, 100 ರೂಪಾಯಿ ಗಳಿಸಿದೆ ಲಾಸ್ಟ್ ವರ್ಷ, ಈ ವರ್ಷ ಅದಕ್ಕಿಂತ ಅಟ್ಲೀಸ್ಟ್ ಅಷ್ಟಾರು ಇರಬೇಕು, ಇಲ್ಲ ಅದಕ್ಕಿಂತ ಒಂಚೂರು ಜಾಸ್ತಿ ಆಗಬೇಕು. ಕಡಿಮೆ ಆಗಿದೆ ಅಂತಂದರೆ ಸಮಥಿಂಗ್ ಗಡಬಡ್ ನಡೀತಾ ಇದೆ ಅಂತ ಅರ್ಥ ಹಿಂದ್ಗಡೆಗೆ, ಕರೆಕ್ಟಾ? 100 ರೂಪಾಯಿ ಇತ್ತು, 120 ರೂಪಾಯಿ ಈ ವರ್ಷ ನಾನು ಗಳಿಸಿದ್ದೀನಿ ನೆಟ್ ಟು ನೆಟ್ ಪ್ರಾಫಿಟ್ನ ಅಂತ ಅಂದರೆ ಆಬ್ವಿಯಸ್ಲಿ 20% Growth ಆಗಿದೆ, ಕಂಪನಿ ಬೆಳೀತಾ ಇದೆ ಅಪ್ಪ, ಪ್ರಾಫಿಟ್ಸ್ಗಳು ಬೆಳೀತಾ ಇದೆ, ಕಂಪನಿನೂ ಬೆಳಿಬೋದು ನೆಕ್ಸ್ಟ್ ದಿನದಲ್ಲಿ ಅಂತಕ್ಕಂಥ ಅಟ್ಲೀಸ್ಟ್ ಒಂದು ಐಡಿಯಾ ಇಟ್ಕೊಳ್ಬೋದು ನಾವು ಕಂಪನಿಲಿ. But if you look at here, ಇಲ್ಲಿ ನೋಡ್ತಾ ಇರ್ಬೋದು ನೀವು 2022ರಲ್ಲಿ ನೆಗೆಟಿವ್ ಅಥವಾ ಲಾಸನ್ನೇ ಕಂಪನಿ ಕಾಣ್ತಾ ಇತ್ತು ಅರೌಂಡ್ 200 ಕ್ರೋರ್ಸ್ನಷ್ಟು.
2800 ಕೋಟಿಗಳಷ್ಟು ಲಾಭವನ್ನು ಗಳಿಸುತ್ತೆ 2023ರಲ್ಲಿ. 2024ರಲ್ಲಿ 660 ಕೋಟಿಗಳು. So if you look at the details here, ನೀವು ಇದನ್ನು ನೋಡಿದ್ರೆ ಸ್ಟೆಬಿಲಿಟಿ ಇಲ್ಲ ಒಂದು, ಅಂದರೆ ಸ್ಟೇಬಲ್ ಆಗಿ ಒಂದು ಕನ್ಸಿಸ್ಟೆಂಟ್ Growth ಇಲ್ಲ ಆ್ಯಂಡ್ ಸ್ಟೆಬಿಲಿಟಿನೂ ನಮಗೆ ಈ ಒಂದು ಅರ್ನಿಂಗ್ಸ್ಗಳಲ್ಲಿ ಕಾಣಿಸ್ತಾ ಇಲ್ಲ. ಸೊ ನಾವು ಕೊಡ್ತಾ ಇರ್ತಕ್ಕಂಥ PE ratio 3 time 4 time ಕೊಡ್ತಾ ಇದ್ದೀವಿ, which is fine, but ಬೆಳವಣಿಗೆಯ Growth ಏನಿದೆಯೋ ಅರ್ನಿಂಗ್ಸ್ಗಳ ಪ್ರಕಾರ ಆಗ್ತಿಲ್ಲ. ಶೇರ್ನ ಬೆಲೆಯಲ್ಲಿ ಆಗಿದೆ because of ನಾನು ಆಲ್ರೆಡಿ ಹೇಳಿದೆ, ಸುಮ್ಮನೆ ಎಮೋಷನಲಿ ಕೂಡ ಇನ್ವೆಸ್ಟ್ ಮಾಡಿರ್ಬೋದು ಇನ್ವೆಸ್ಟರ್ಸ್ಗಳಿದರಲ್ಲಿ. ಜಾಸ್ತಿ ಇನ್ವೆಸ್ಟರ್ಸ್ಗಳು ನಮ್ಮ ನಿಮಿತ್ತ ಕಾಮನ್ ಇನ್ವೆಸ್ಟರ್ಸ್ಗಳೇ ಇದ್ದಾರೆ. ಅರ್ನಿಂಗ್ಸ್ಗಳ ಪ್ರಕಾರ ಸ್ಟೆಬಿಲಿಟಿ ಇಲ್ಲ, ಬಟ್ ಸ್ಟಿಲ್ ಇವತ್ತಿನ ಮಟ್ಟಿಗೆ ಆ ವಿಚಾರದಲ್ಲಿ ನಾವು ನೋಡ್ತೀವಿ ಅಂತಂದರೆ PE ratio ಪ್ರಕಾರ ಡೆಫಿನೆಟ್ಲಿ ಕಂಪನಿ ಓವರ್ ವ್ಯಾಲ್ಯೂಯೇಷನಲ್ಲಿ ಅಥವಾ ಜಾಸ್ತಿ ವ್ಯಾಲ್ಯೂವನ್ನು ನೀವು ಕೊಡ್ತಿದ್ದೀರಾ ಅಂತ ಅರ್ಥ ಈ ಒಂದು ಪ್ರೈಸಿನ ಪ್ರಕಾರ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು PB ratio. ಈ ವಿಚಾರದಲ್ಲಿ ನೋಡ್ತಾ ಇರ್ಬೋದು 28.54, ಅಪ್ರಾಕ್ಸಿಮೇಟ್ಲಿ 28 ಅಂತ ಅನ್ಕೊಳ್ಳೋಣ. 2 ಅಥವಾ 3ಕ್ಕಿಂತ ಮ್ಯಾಕ್ಸಿಮಮ್ 5ನ ಕ್ರಾಸ್ ಆಗಬಾರ್ದು ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್ PB ಅಂತಕ್ಕಂಥದ್ದು ಅಥವಾ ಬುಕ್ ವ್ಯಾಲ್ಯೂ ಅಂತ ಹೇಳ್ತಾರೆ. ಇದನ್ನ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಕಂಪನಿ ಅಸೆಟ್ ಅನ್ನ ಇಂಡಿಕೇಟ್ ಮಾಡುತ್ತೆ. ನನ್ನ ಹತ್ರ 100 ರೂಪಾಯಿ ಇದೆ ಅಪ್ಪ, ಕರೆಕ್ಟಾ? ಪ್ರೈಸ್ 100 ರೂಪಾಯಿ ನಡೀತಾ ಇದೆ ನನ್ನ ಶೇರು, ಬಟ್ ನನ್ನ ಹತ್ರ ಇರ್ತಕ್ಕಂಥ ಆಸ್ತಿ 50 ರೂಪಾಯಿ ಇದೆ, ಕರೆಕ್ಟಾ? ಸೊ ಈ ಒಂದು ಕಂಪನಿಗೆ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ನನಗೆ ಅಟ್ಲೀಸ್ಟ್ 50 ರೂಪಾಯಿ ರಿಕವರ್ ಮಾಡ್ಕೊಳ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ, because ನನ್ನ ಹತ್ರ 50 ರೂಪಾಯಿ ಅಷ್ಟು ಆಸ್ತಿ ಇದೆ ಅಂತ ಅರ್ಥ. ಸೊ ಎರಡಾಗುತ್ತೆ ಆವಾಗ PB ratio, 100 divide by 50 ಅಂತ. ಇಮ್ಯಾಜಿನ್ ಈ ಕೇಸಲ್ಲಿ 28 ಅಂತ ಅಂದರೆ ನೀವು ಸಿಂಪಲ್ ಆಗಿ 100ಕ್ಕೆ 28ರಿಂದ ಡಿವೈಡ್ ಮಾಡಿ, ನಿಮಗೆ ಅರ್ಥ ಆಗುತ್ತೆ. ಅಪ್ರಾಕ್ಸಿಮೇಟ್ಲಿ not even 4 ರೂಪಾಯಿ, 100 ರೂಪಾಯಿ ನೀವು ಕೊಡ್ತಿದ್ದೀರಾ ಇವಾಗ ಕಂಪನಿಯ ಶೇರ್ಗೆ ಅಂತಂದರೆ 4 ರೂಪಾಯಿ ಅಷ್ಟು ಅಸೆಟ್ ಇಲ್ಲ ಕಂಪನಿಲಿ ಅನ್ನೋದನ್ನು ಇದು ಇಂಡಿಕೇಟ್ ಮಾಡುತ್ತೆ, which is very very big red mark. ಇನ್ನು ರೆವಿನ್ಯೂ ಪ್ರಕಾರ ನೋಡ್ತೀವಿ ಅಂತಂದರೆ ರೆವಿನ್ಯೂ ಬೆಳವಣಿಗೆ ಆಗ್ತಾ ಇದೆ. ಇನಿಷಿಯಲಿ ಬರ್ತಕ್ಕಂಥ ಆದಾಯ ಅಂತ ಹೇಳ್ಬೋದು ರೆವಿನ್ಯೂನ ಸಿಂಪಲ್ ವರ್ಡ್ಸಲ್ಲಿ, but net to net profit ಪ್ರಕಾರ there is no stability. ನಾನು ಆಲ್ರೆಡಿ ಅದ್ರ ಬಗ್ಗೆ ಮಾತಾಡಿದೆ. Market share is a very interesting thing. So basically market ಶೇರ್ನ ಪ್ರಕಾರ 37%ನಷ್ಟು ಮಾರ್ಕೆಟ್ share ಇವ್ರದ್ದು ಲಾಸ್ಟ್ ವರ್ಷ ಇದ್ದಂಥದ್ದು. ಬಟ್ ರೀಸೆಂಟಾಗಿ ನೋಡ್ತೀವಿ ಅಂತಂದ್ರೆ ಇದು 58% ಇನ್ಕ್ರೀಸ್ ಆಗಿದೆ. ವಿಂಡ್ ಮಾರ್ಕೆಟಲ್ಲಿ ನೋ ಡೌಟ್ ಕಂಪನಿ ತನ್ನ ಶೇರ್ನ ಇನ್ಕ್ರೀಸ್ ಮಾಡ್ತಾ ಇದೆ, ಮಾರ್ಕೆಟ್ ಶೇರ್ನ, which is a good point. Financial ರೇಷಿಯೋಸಲ್ಲಿ ಸುಮಾರು ವಿಷಯಗಳು ಬರುತ್ತೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಇನ್ನೊಂದು ವಿಡಿಯೋನ ಮಾಡ್ತೀನಿ, tutorial. I am already working on it. ತುಂಬ ದಿನದಿಂದ ನಾನು ಒಂದು ವಿಷಯವಾಗಿ ವರ್ಕೌಟ್ ಮಾಡ್ತಾ ಇದ್ದೆ, because other priorities ಬಂದಿರೋದ್ರಿಂದ ನಾವು ವಿಡಿಯೋನ ಮಾಡೋಕ್ಕಾಗಿಲ್ಲ. I am already working on it. ಬರುತ್ತೆ ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು ಕಂಪನಿಯನ್ನು ಯಾವ್ಯಾವ ರೀತಿಯಲ್ಲಿ ನಾವು ನೋಡ್ಬೋದು ಅನ್ನೋದನ್ನು ಸಪರೇಟ್ ಆಗಿ ಇನ್ನೊಂದು ವಿಡಿಯೋನ ನಾನು ಮಾಡ್ತೀನಿ. ಬಟ್ ಈ ಕಂಪನಿಯ ಪ್ರಕಾರ ಬೇಸಿಕ್ ಡೀಟೇಲ್ಸ್, ವ್ಯಾಲ್ಯೂಯೇಷನ್ಸ್ಗಳೇನಿದೆಯೋ, ಕಂಪನಿಗೆ ನಾವು ಇವತ್ತಿನ ಮಟ್ಟಿಗೆ ಕೊಡ್ತಾ ಇರ್ತಕ್ಕಂಥ ಬೆಲೆ, ಕಂಪನಿಯ ಅರ್ನಿಂಗ್ಸ್ಗಳ ಹಾಗೆ ಆ ಕಂಪನಿಯ ಅರ್ನಿಂಗ್ ಇರ್ತಕ್ಕಂತಹ ಸ್ಟೆಬಿಲಿಟಿನ ಕಂಪೇರ್ ಮಾಡಿದ್ರೆ ಡೆಫಿನೆಟ್ಲಿ ಓವರ್ ವ್ಯಾಲ್ಯೂಯೇಷನ್ ಇದೆ ಅನ್ನೋದನ್ನ ಈಸಿಯಾಗಿ ನಾವು ಅರ್ಥ ಮಾಡ್ಕೊಳ್ಬೋದು. ಇವಾಗ ಕಂಪನಿಲಿರ್ತಕ್ಕಂತಹ ರಿಸ್ಕ್ಗಳು ಯಾವುದೇ ಒಂದು ಬಿಸ್ನೆಸ್ಗೂ ಕೂಡ ಸುಮ್ಮನೆ ಬರಲ್ಲ. ಬಿಸ್ನೆಸ್ ಅಂತ ಅಂದ್ರೆ ಒಂದು ಸರ್ಟನ್ ರಿಸ್ಕ್ ಇದ್ದೇ ಇರುತ್ತೆ, ಯಾವುದೋ ಒಂದು ಟೈಪ್ ಆಫ್ ರಿಸ್ಕ್ ಇರುತ್ತೆ. ಈ ಕಂಪನಿಗೆ ಇರತಕ್ಕಂತಹ ಬಿಸ್ನೆಸ್ ರಿಸ್ಕ್ಗಳು ಏನು ಅನ್ನೋದನ್ನ ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಾನು ಆಲ್ರೆಡಿ ಹೇಳಿದೆ, ಮತ್ತೆ ನಾನು ರಿಪೀಟ್ ಮಾಡಲ್ಲ, ಹೈ ವ್ಯಾಲ್ಯೂಯೇಷನ್ ಅಲ್ಲಿ ಇವತ್ತಿನ ಮಟ್ಟಿಗೆ ಟ್ರೇಡ್ ಆಗ್ತಾ ಇದೆ comparing to the earning. Earning ಅಲ್ಲಿ ಸ್ಟೆಬಿಲಿಟಿ ಇಲ್ಲ. ಎರಡನೇದು ಪೊಟೆನ್ಷಿಯಲ್ ರಿಸ್ಕ್ ಹೊರಗಡೆಯಿಂದ, ಇನ್ಫ್ಯಾಕ್ಟ್ ಥ್ರೆಟ್ ಅಂತ ಹೇಳ್ಬೋದು, ಹೊರಗಡೆಯಿಂದ ಬರುತ್ತೆ ಇವರಿಗೆ ಅಂತಕ್ಕಂಥ ವಿಷಯ ಅಂತ ನೋಡ್ತೀವಿ ಅಂತಂದ್ರೆ ರೆಗ್ಯುಲೇಟರಿ ರಿಸ್ಕ್. ಸೊ ವಿಂಡ್ ಎನರ್ಜಿ ಅನ್ನೋದೇನಿದೆಯೋ, ನೀವು ಈಗ ಒಂದು ಸರ್ಟನ್ ಜಾಗ ಇರ್ಬೋದು, ಕಂಪ್ಲೀಟ್ ಕಂಟ್ರೋಲ್ ಬಿಸ್ನೆಸ್ಸಲ್ಲಿ ಇರಲ್ಲ, ಇನ್ಸ್ಟಾಲೇಷನ್ ಅವ್ರು ಮಾಡ್ಬೋದು, ಇಲ್ಲ ಅಂತಲ್ಲ. But at the same time ತುಂಬ ಒಂದು ಪ್ರೋಸೆಸ್ ಇನ್ವಾಲ್ವ್ ಆಗಿರುತ್ತೆ. ಎಸ್ಪೆಷಲಿ ಗೌರ್ಮೆಂಟ್ ಪ್ರೋಸೆಸ್ಗಳಿರ್ಬೋದು, ಈ ಎಲ್ಲ ಪ್ರೋಸೆಸ್ಗಳು ಇನ್ವಾಲ್ವ್ ಆಗಿರೋದ್ರಿಂದ ಸರ್ಟನ್ ರೆಗ್ಯುಲೇಟರಿ ರಿಸ್ಕ್ ಇರುತ್ತೆ. ಒಂಚೂರು ವೇರಿಯೇಷನ್ಸ್ ಆಯಿತು, ಇಲ್ಲ ಗೌರ್ಮೆಂಟ್ ಹಿಂಗೆ ಮಾಡಬೇಡಿ ಹಿಂಗೆ ಮಾಡಿ ಅಂತ ಹೇಳ್ತು ಅಂತಂದರೆ ಅವರ ಒಂದು ಸ್ಮಾಲ್ ಡಿಸಿಷನ್ಸ್ ಈ ಬಿಸ್ನೆಸ್ ಮೇಲೆ ಮೇಜರ್ ಪರಿಣಾಮವನ್ನು ಬೀರುತ್ತೆ. ಆ್ಯಂಡ್ ಕೊನೆಯದಾಗಿ ಮಾರ್ಕೆಟ್ ರಿಸ್ಕ್. ಇವತ್ತಿನ ಮಟ್ಟಿಗೆ ಕಾಂಪಿಟೇಷನ್ ಏನಿದೆ ಇಂಡಸ್ಟ್ರಿಲಿ ಜಾಸ್ತಿ ಆಗ್ತಾ ಇದೆ. ಇವರ ಕಾಂಪಿಟೇಟರ್ಸ್ಗಳಿಂದ ಟೈಟ್ ಕಾಂಪಿಟೇಷನ್ ಇರೋದನ್ನು ಕೂಡ one of the major risk ಅಂತ ಹೇಳ್ಬೋದು ಕಂಪನಿಗೆ. ಈ ಎಲ್ಲ ವಿಷಯಗಳನ್ನ ಮೀರಿ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಆಗುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ಫೈನಲ್ ಸಮರಿ, ಫ್ಯೂಚರ್ ಔಟ್ಲುಕ್ ಅಥವಾ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಕಂಪನಿಯಿಂದ ಅಂತ ನೋಡೋದಾದ್ರೆ, ಮೊದಲನೇದಾಗಿ ತುಂಬಾ ಕೀ ಪಾಯಿಂಟ್ ಇದು. ಮೊದಲನೇದಾಗಿ ನಾನು ಆಲ್ರೆಡಿ ಹೇಳಿದೆ, as an industry there is a potential, ಗ್ರೋತ್ಗೆ ಜಾಗ ಇದೆ. ಆ್ಯಂಡ್ ಆ ಒಂದು ಇಂಡಸ್ಟ್ರಿಲಿ ಮೇಜರ್ ಮಾರ್ಕೆಟ್ ಶೇರನ್ನು ಮೋರ್ ದ್ಯಾನ್ 37-40%ನಷ್ಟು ಮಾರ್ಕೆಟ್ ಶೇರ್ನ ಕಂಪನಿ ಆಲ್ರೆಡಿ ತನ್ನದಾಗಿಸ್ಕೊಂಡಿದೆ. ಆರ್ಡರ್ ಬುಕ್ಕಿನ ಪ್ರಕಾರ ಮೋರ್ ದ್ಯಾನ್ 19,000 ಕೋಟಿಯಷ್ಟು ಅಮೌಂಟನ್ನು ಇವರು ಜನರೇಟ್ ಮಾಡ್ಬೋದು ಬರ್ತಕ್ಕಂಥ ದಿನಗಳಲ್ಲಿ. ಆ್ಯಂಡ್ ಈ ವಿಷಯವಾಗಿ Suzlon Energy around 3.3 giga ವ್ಯಾಟ್ನಷ್ಟು ಆರ್ಡರ್ ಬುಕ್ಕನ್ನು ಹೊಂದಿದೆ. ಅಂದರೆ ಅಷ್ಟು ಕೆಲಸಗಳಿದೆ ಅವರಿಗೆ. ಬರ್ತಕ್ಕಂಥ 8 ಕ್ವಾರ್ಟರ್ಸ್ಗಳು, ಅಂದರೆ ಒಂದು ಕ್ವಾರ್ಟರ್ ಅಂದರೆ 3 ತಿಂಗಳು, 8 ಕ್ವಾರ್ಟರ್ಸ್ಗಳಲ್ಲಿ ಕಂಪನಿ ಈ ಒಂದು ಕೆಲಸವನ್ನು ಮುಗಿಸ್ತೀನಿ ಅಂತ ಹೇಳ್ತಾ ಇದೆ. ಇದನ್ನ ರುಪೀಸ್ಗೆ ಕನ್ವರ್ಟ್ ಮಾಡ್ತೀವಿ ಅಂತಂದ್ರೆ ಅರೌಂಡ್ 20,000 ಕೋಟಿ ಅಂತ ಅನ್ಕೊಳ್ಳಿ. 19,986 ಕೋಟಿಗಳಷ್ಟು ಅಮೌಂಟ್ನ ಇದರಿಂದ ಜನರೇಟ್ ಮಾಡ್ತಕ್ಕಂಥ ಪೊಟೆನ್ಷಿಯಲ್ ಇದೆ. ಸದ್ಯಕ್ಕೆ ಓವರ್ ಆಲ್ ಕಂಪನಿಯ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂತ ಹೇಳ್ತಿರ್ತಾವೆ, ಮಾರ್ಕೆಟಿನ ವ್ಯಾಲ್ಯೂ ಏನಿದೆಯೋ ಇವ್ರದ್ದು 1,10,000 ಇದೆ. ಇದರ ಪ್ರಕಾರ 20,000 ಅಂತಂದ್ರೆ ಅಪ್ರಾಕ್ಸಿಮೇಟ್ಲಿ ಎಷ್ಟಾಯಿತು, ಒಂದು 15ರಿಂದ 20%ನಷ್ಟು ಡೀಸೆಂಟ್ ಗ್ರೋತನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಇದಕ್ಕಿಂತ ಜಾಸ್ತಿನೂ ಬೆಳಿಬೋದು, ಇಲ್ಲ ಅಂತಲ್ಲ, ನೆಕ್ಸ್ಟ್ 2 ಇಯರ್ಸ್ 3 ಇಯರ್ಸ್ ಲೆವೆಲಲ್ಲಿ ಇದ್ದಾಗ. ಬಟ್ ಅರೌಂಡ್ ಈ ಒಂದು ಲೆವೆಲಲ್ಲಿ ಬೆಳವಣಿಗೆ ಪಾಸಿಬಿಲಿಟೀಸ್ ಇದೆ. But at the same time it comes with a big risk. ಒಂದು ಕಡೆಯಿಂದ ಸ್ಟೆಬಿಲಿಟಿ ಇಲ್ಲ ಇವ್ರಿಗೆ, ಅಂದರೆ ಅರ್ನಿಂಗ್ಸ್ಗಳಲ್ಲಿ ಸ್ಟೆಬಿಲಿಟಿ ಇಲ್ಲ, ಬಿಸ್ನೆಸ್ಸಲ್ಲಿ ಸ್ಟೆಬಿಲಿಟಿ ಇಲ್ಲ. ಇನ್ನೊಂದು ಕಡೆಯಿಂದ ರಿಟೇಲ್ ಹೋಲ್ಡಿಂಗ್ಸ್ಗಳು ಜಾಸ್ತಿ ಇರೋದಿರ್ಬೋದು, at the same time regulatory risk ಇರ್ಬೋದು. ಇದೆಲ್ಲ ಕನ್ಸಿಡರ್ ಮಾಡಿ ನೋಡ್ತೀವಿ ಅಂತಂದರೆ ರಿಸ್ಕ್ ಡೆಫಿನೆಟ್ಲಿ ಜಾಸ್ತಿ ಇದೆ. ಓವರ್ ವ್ಯಾಲ್ಯೂಯೇಷನಲ್ಲಿ ಕಂಪನಿ ಟ್ರೇಡ್ ಆಗ್ತಾ ಇದೆ ಸದ್ಯದ ಮಟ್ಟಿಗೆ. ಅಟ್ the moment ನಾವು ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಳ್ಳೋದು ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಈ ಕಂಪನಿಲಿ ಆಗಿರಲ್ಲ ಇನ್ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ. But ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ, ಅಥವಾ ನಿಮಗೇನು ಅನ್ಸುತ್ತೆ ಈ ಒಂದು ಡೀಟೇಲ್ಸ್ಗಳನ್ನ ನೋಡಿದ್ರೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ವೆರಿ ವೆರಿ ಇಂಪಾರ್ಟೆಂಟ್ಲಿ, ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳೇನಿದೆಯೋ ಇದು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಯಾವುದೇ ರೀತಿಯಾದಂಥ ಬೈಸೆಲ್ ರೆಕಮೆಂಡೇಶನ್ಸ್ ಅಲ್ಲ. ಯಾವುದೇ ಹೂಡಿಕೆಯನ್ನು ಮಾಡೋದಕ್ಕಿಂತ ಮುಂಚೆ ಪ್ರಾಪರಾಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕದ್ದು. ಯಾವ ಕಂಪನಿಯ ಬಗ್ಗೆ ಅಥವಾ ಯಾವ ಕಂಪನಿಯ ಡೀಟೇಲ್ಸ್ಗಳನ್ನ ತಿಳ್ಕೊಳ್ಬೇಕು ಅಂತ ನಿಮ್ಗೆ ಆಸಕ್ತಿ ಇದೆ, ಕಮೆಂಟ್ ಮೂಲಕ ತಿಳಿಸಿ. ಬರ್ತಕ್ಕಂಥ ದಿನಗಳಲ್ಲಿ ಅದರ ಬೇಸಿಸಲ್ಲಿ ನಾನು ಕಂಟೆಂಟನ್ನು ಪ್ಲಾನ್ ಮಾಡ್ತೀನಿ. Well, that's it from my end. I hope ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ವ್ಯಾಲ್ಯೂ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋನ ಲೈಕ್ ಮಾಡಿ ಇಷ್ಟ ಆಗಿದ್ರೆ, ಹಾಗೆ ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ share ಮಾಡಿ. ನಿಮಗೆ ಫ್ರೀ ಆಗಿರುತ್ತೆ, ಬಟ್ ನಮಗೆ ಬಹಳ ಮೋಟಿವೇಶನ್ ಸಿಗುತ್ತೆ ಇದರಿಂದ ನೆಕ್ಸ್ಟ್ ವಿಡಿಯೋಗೆ ಇನ್ನೂ ಬೆಟರ್ ಆಗಿ ಪ್ರಿಪೇರ್ ಆಗಲಿಕ್ಕೆ, ಹಾಗೆ ಜಾಸ್ತಿ ಜನಕ್ಕೂ ಕೂಡ ಈ ಒಂದು ವಿಡಿಯೋ ತಲುಪುತ್ತೆ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.